ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ವಿಕಲಚೇತನರು ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಹಿರೇಸಿಂದೋಗಿ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಹಿರೇಸಿಂದೋಗಿ ಸಹಯೋಗದಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಉದ್ದೇಶ ಕರ್ನಾಟಕ ರಾಜ್ಯ ವಿಕಲಚೇತನರ RPD task force ಪ್ರಧಾನ ಕಾರ್ಯದರ್ಶಿ ವೀರೇಶ್ ಹಾಲ್ಗುಂಡಿ ಮಾತನಾಡಿ, ವಿಕಲಚೇತನರಿಗೆ ಸರ್ಕಾರದಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಾಗೂ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳ ಸದುಪಯೋಗ ಪಡೆಯಬಹುದು. ವಿಕಲಚೇತನರ ಕೀಳರಿಮೆಯಿಂದ ಹೊರಬಂದು ಸ್ವಾವಲಂಬಿ ಜೀವನವನ್ನು ಸಾಗಿಸಬೇಕು. ವಿಕಲಚೇತನರ ಶ್ರೇಯೋಭಿವೃದ್ಧಿಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ 5%ರಷ್ಟು ಮೀಸಲಾತಿ ಅನುದಾನದಲ್ಲಿ ಹಲವಾರು ಯೋಜನೆಗಳನ್ನು, ಸೇವಾ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಉತ್ತಮವಾದ ಜೀವನವನ್ನು ನಡೆಸಬೇಕು. ಇಲಾಖೆಯ ಮೂಲಕ ವಾಹನ ವಿತರಣೆ, ಸಾಧನ ಸಲಕರಣೆ ವಿತರಣೆ, ಶ್ರವಣದೋಷವುಳ್ಳವರಿಗೆ ಹೊಲಿಗೆ ಯಂತ್ರ, ದೃಷ್ಟಿದೋಷವುಳ್ಳವರಿಗೆ ಬ್ರೈಲ್ ಕಿಟ್, ಮಾತನಾಡುವ ಲ್ಯಾಪ್ಟಾಪ್, ಶಿಶುಪಾಲನಾ ಭತ್ಯೆ, ಶುಲ್ಕ ಮರುಪಾವತಿ, ಪ್ರೋತ್ಸಾಹಧನ ಮತ್ತು ಶಿಷ್ಯವೇತನ, ವಿವಾಹ ಪ್ರೋತ್ಸಾಹಧನ, ಸಾಧನ ಯೋಜನೆ, ಆಧಾರ ಯೋಜನೆ, ಪ್ರತಿಭಾ ಯೋಜನೆ, ಇನ್ನೂ ಹತ್ತು ಹಲವಾರು ಯೋಜನೆಗಳನ್ನು ಇಲಾಖೆ ಮುಖಾಂತರ ಅನುಷ್ಠಾನಗೊಳಿಸುತ್ತದೆ. ಇವುಗಳ ಉಪಯೋಗವನ್ನು ವಿಕಲಚೇತನರು ವಿಕಲತೆ ಸದುಪಯೋಗ ಪಡೆಯಬೇಕು ಹಾಗೂ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ವೃತ್ತಿ ಆಧಾರಿತ ಕೌಶಲ್ಯ ತರಬೇತಿ ನೀಡಿ ಸ್ವಯಂ ಉದ್ಯೋಗಕ್ಕೆ ಅನುಕೂಲ ಮಾಡಿಕೊಡುತ್ತವೆ ಎಂದು ಹೇಳಿದರು. ನಂತರದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀ ಸಿದ್ಧಲಿಂಗಮ್ಮ ಗೋರ್ಲೆಕೊಪ್ಪ ಅವರು ತಮ್ಮ ಕೆಲಸದ ವಾರ್ಷಿಕ ವರದಿಯನ್ನು, ಕೆಲವು ಕಾರ್ಯಕ್ರಮಗಳ ಮಾಹಿತಿಯನ್ನು ಹಂಚಿಕೊಂಡರು. ಸ್ವಸಹಾಯ ಸಂಘ ರಚನೆ, ಆರೈಕೆದಾರರ ಸಂಘ ರಚನೆ ಮಾಹಿತಿ ಹಂಚಿಕೊಂಡರು. ತದನಂತರದಲ್ಲಿ ಪಂಚಾಯಿತಿ ಕಾರ್ಯದರ್ಶಿಗಳಾದ ಶ್ರೀ ಮಹೇಶ್ವರಯ್ಯ ಹಿರೇಮಠ ಅವರು ಗ್ರಾಮ ಪಂಚಾಯಿತಿಯ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ಆಶ್ರಯ ಯೋಜನೆ, ವಿವಿಧ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರೇಣುಕಮ್ಮ, ಪಂಚಾಯಿತಿ ಕಾರ್ಯದರ್ಶಿಗಳಾದ ಶ್ರೀ ಮಹೇಶ್ವರಯ್ಯ, ಸ್ಪಂದನ ಸಂಸ್ಥೆಯ ಗವಿಸಿದ್ದಪ್ಪ ಹಲಿಗಿ, ಕರ್ನಾಟಕ ರಾಜ್ಯ ವಿಕಲಚೇತನರ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರಾದ Mallikarjun Vaichara, RPD task force ಪ್ರಧಾನ ಕಾರ್ಯದರ್ಶಿಯಾದ ವೀರೇಶ್ ಹಾಲ್ಗುಂಡಿ, ಕಂಪ್ಯೂಟರ್ ಆಪರೇಟರ್ ಪ್ರಶಾಂತ್ ಪಾಟೀಲ್, ಪಂಚಾಯಿತಿ ಸಿಬ್ಬಂದಿ ಮಲ್ಲಿಕಾರ್ಜುನ, ಹನುಮಂತ, ಗ್ರಾಮೀಣ ವಸತಿ ಕಾರ್ಯಕರ್ತರಾದ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀ ಸಿದ್ಧಲಿಂಗಮ್ಮ, ಅನಸೂಯ ಕಾತರ್ಕಿ, ಲಕ್ಷ್ಮೀ ಬೀಸರಳ್ಳಿ, ಭರಮಪ್ಪ ಹುರಿಜೋಳ, ವಿಕಲಚೇತನರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ವರದಿಯನ್ನು Veeresh Halgundi, RPD task force ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೊಪ್ಪಳವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನೀವು ವೈಯಕ್ತಿಕವಾಗಿ.
ಆಮೇಲೆ ಹೊರಗಡೆ ಚೆಕ್ ಮಾಡೋಣ. ಆದ್ರೆ ಆ ವಿಷಯ ಕೆಲವೊಂದು ಅನುಕೂಲತೆಗಳಿರ್ತಾವ, ಕೆಲವೊಂದು ಫಾರ್ಮಾಲಿಟಿ ಇರ್ತಾವ, ಕೆಲವೊಂದು ಸಮಸ್ಯೆಗಳಿರ್ತಾವ. ಅವುಗಳಿಗೆ ಸ್ಪಂದನೆ ಕೊಡುವಂತ ಜವಾಬ್ದಾರಿ ನಮ್ದು ಇರುತ್ತೆ. ನಾವು ಒಬ್ರು ಹೋಗಲ್ಲ, ಒಂದ್ 10 ಜನ ಅವ್ರು ಯಾಕೆ ಮಾಡ್ತಾರಲ್ಲ ಫ್ರೀಯಾಗಿ, ಹೌದಲ್ರಿ? ನಾವೇ ಕೊಟ್ಟಲ್ಲ ಹಚ್ಚಿದ್ದ. ಆ ತರ ಮಾಡಕ್ ಹೋಗ್ಬಾರ್ದು ಅಂದ್ರೂ ಕೂಡ ಕೇಳಲ್ಲ. ಯಾಕಂದ್ರೆ ನಮ್ ಕೆಲಸ ಆಗ್ಬೇಕಾಗಿದ್ದ ತಕ್ಷಣಕ್ಕೆ ಕೊಟ್ಟು ನಾವು ರೂಢಿ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಆ ತರ ಮಾಡೋದ್ ಬೇಡ. ಇನ್ಮ್ಯಾಕಿದಾರ ನಾವೆಲ್ಲರೂ ಆಕ್ಟಿವ್ ಆದ್ರೆ ಸರ್ಕಾರದ ಯೋಜನೆಗಳು ಪಡ್ಕೊಳಕ ಸಾಧ್ಯ ಆಗುತ್ತೆ. ಅದನ್ನ ಬಿಡಿ, ಗಾಡಿ ಒಂದೇ ಬಿಟ್ಟು ಇವತ್ತು ಸರ್ಕಾರದಲ್ಲಿ ಅನೇಕ ಯೋಜನೆಗಳದಾವ. ಇವತ್ತು ದೃಷ್ಟಿಹೀನ ಇರ್ತಕ್ಕಂಥ ಹೆಣ್ಣು ಮಗಳು ಮದುವೆ ಆದ್ರೆ ಆ ಮದುವೆ ಆದಂತ ಹೆಣ್ಣು ಮಗಳಿಗೆ ಜೀವಂತ ಹೆರಣೆ ಅಂದ್ರೆ ಹೆರಿಗೆ ಆಯ್ತು, ಮಗುವಿನ ಲಾಲನೆಗೋಸ್ಕರ ಪ್ರತಿ ತಿಂಗಳು 2,000 ರೂಪಾಯಿದಂಗೆ 2 ವರ್ಷದ ತನಕ 48,000 ರೂಪಾಯಿ ಕೊಡ್ತಾರೆ. ದೃಷ್ಟಿಹೀನ ಹೆಣ್ಣು ಮಗಳು ಮದುವೆ ಆಗಿ ಜೀವಂತ ಜನನ ಆಯ್ತಂದ್ರೆ ಆ ಮಗುವಿನ ಲಾಲನೆಗೋಸ್ಕರ ಪಾಲನೆಗೋಸ್ಕರ ಪ್ರತಿ ತಿಂಗಳು 2,000 ರೂಪಾಯಿದಂಗೆ 2 ವರ್ಷದವರೆಗೆ 48,000 ಕೊಡ್ತಾರೆ. ಮಗನ ಅದೇ ದೃಷ್ಟಿಹೀನ ಮಹಿಳೆ ಶಾಲೆಗೆ ಹೋಗ್ತಾ ಇದ್ರೆ, ಕಾಲೇಜ್ ಹೋಗ್ತಾ ಇದ್ರೆ, ಎಲ್ಲೋ ಕಾಲೇಜ್ ಹೋಗ್ತಾ ಇದ್ರೆ ಅವರಿಗೆ 1 ಲಕ್ಷ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಲ್ಯಾಪ್ಟಾಪ್ ಅನ್ನು ಉಚಿತವಾಗಿ ಕೊಡ್ತಾರೆ. ಪ್ರತಿ ವರ್ಷ 10ರಿಂದ 15 ಲ್ಯಾಪ್ಟಾಪ್ ನಮ್ಮ ಜಿಲ್ಲಾ ವಿಕಲಚೇತನ ಕಲ್ಯಾಣ ಇಲಾಖೆಯಿಂದ ತಾಲೂಕಿಗೆ ಎರಡರಂತೆ ಹೋಗ್ತಾ ಇದೆ. ಅದು ಯಾವ್ದೇ ಹುಡುಗ, ಯಾವ್ದೇ ಕಾಲೇಜಿನ ಹುಡುಗ ಇರ್ಬೋದು, ಯಾವ್ದೇ ಕಾಲೇಜಿನ ಹುಡುಗಿ ಇರ್ಬೋದು, ದೃಷ್ಟಿ ದೋಷ ಬಂದವರಿಗೆ ಮಾತ್ರ ಲ್ಯಾಪ್ಟಾಪ್ ವಿತರಣೆ.
ನಮ್ಮ ಹೋರಾಟದ ಮೂಲಕ ಆಗಿತ್ತು. ಈಗ ಸರ್ಕಾರಕ್ಕೆ ಒಂದು ಅಭಿನಂದನೆಗಳನ್ನು ತಿಳಿಸೋದಂತಂದು ನಾನು ಭಾವಿಸ್ತಾ ಇದ್ದೀನಿ. ಬಟ್ ಇವತ್ತೇನಪ್ಪ ಹಲವಾರು ಒಂದು ನಮ್ಮ ಇದು ವಿಕಲಚೇತನ ಸಂಬಂಧಪಟ್ಟಂಗ 23 ಯೋಜನೆಗಳದಾವು. 23 ಯೋಜನೆಗಳನ್ನು ಇದ್ದಲ್ಲಿ ಈಗ ವೀರೇಶ್ ಅವರೆಲ್ಲ ಹೇಳಿದ್ರು ಪ್ರಸ್ತುತವಾಗಿ, ಹೌದಲ್ವಾ? ಆ ಯೋಜನೆಗಳ ಸಂಬಂಧಪಟ್ಟಂಗೆ ಒಬ್ಬರೇ ಹೋದ್ರೆ ಯಾವ್ದು ಯೋಜನೆಗಳು ಸಿಗ್ತಾ ಇಲ್ಲ. ಬಟ್ ಆದ್ರೆ ನಾವು ಎಲ್ಲರೂ ಒಂದುಗೂಡಿ ಹೋಗ್ಬೇಕು. ಆ ಒಂದುಗೂಡಿ ಹೋಗಿ ಇಂಥ ಸೌಲಭ್ಯ ನಮ್ಗೆ ಕೊಡಂದಾಗ ಈ ಸರ್ಕಾರ ಅವಾಗ ನಮ್ಗೆ ಕಿವಿಗೆ ಕೇಳಿಸ್ಕೊಂಡು ನಮ್ಮ ಮಾತನ್ನು ಕೇಳಿಸ್ಕೊಂಡು ಆ ಸರ್ಕಾರ ಮುಂದೆ ಬರ್ತದೆ ಕೊಡಕ್ಕೆ. ಅವಾಗ ನಮ್ಗೆ ತಗೊಳಕ್ಕೂ ಅನುಕೂಲವಂತವನ್ನ ಆಗ್ತದೆ ಅಂತ ಕೇಳ್ತಾ ಇದ್ವಿ. ಬಟ್ ಯಾಕಂದ್ರೆ ಒಬ್ಬರೇ ಹೋತಂದ್ರೆ ಎಲ್ಲೇ ಹೋಗಿರ್ತಾನೆ, ಎಲ್ಲೇ ಆಗ್ತಾನೆ, ತಗೊಂಡಾತ ಸುಮ್ಮನೆ ಕುಂದಿರ್ತಾನೆ, ಹೌದಲ್ವಾ? ಅದೇ ಒಂದ್ 4 ಮಂದಿ ಹೋದಾಗ ಇಲ್ಲಪ್ಪ ನೀನು ಇವತ್ತು ನೀ ತಗೊಂಡಿ ನೆಕ್ಸ್ಟ್ ನನಗೆ ಕೊಡ್ಸೋಣ ಒಂದು ಮಹಿಳಾ ಸ್ವಸಹಾಯ ಸಂಘ ಅಂತ ಹೇಳಿ ಬಂದಲ್ಲ, ಅದೇ ತರವಾಗಿ ವಿಶೇಷ ಚೇತನವಾಗಿ ಒಂದು ಸ್ವಸಹಾಯ ಸಂಘವನ್ನು ಕಟ್ಟಬೇಕು ಅಂತಂದೇಳಿ ಸರ್ಕಾರ ಆದೇಶ ಮಾಡಿದೆ. ಅದಕ್ಕಾಗಿ ನಮ್ಮ vrwಗಳಾದಂಥ ಅಚರು ಕೂಡ ಅವ್ರಿಗೆ ಕೂಡ ಆದೇಶ ಹಾಕ್ಯಾರ, ನಾವು ಕೂಡ ಅದು ಮಾಡ್ತಾ ಇದ್ವಿ. ದಯವಿಟ್ಟು ಸ್ವಸಹಾಯಕ ಸಂಘವನ್ನು ಕಟ್ಟಿ ಕಟ್ಟಿ ನಿಟ್ಟವಾಗಿ ಇರ್ಬೇಕಂತೇಳಿ ಕೇಳ್ತಾ ಇದ್ದೀನಿ. ಯಾಕಂತ ಕೇಳಿದ್ರ ಆ ಬರ್ತಕ್ಕಂಥ ಸೌಲಭ್ಯಗಳು 5% ಹಣವನ್ನು ಇವತ್ತು ಎಲ್ಲಿ ಯಾವ ಪಂಚಾಯತಿಯಲ್ಲಿ ಕೊಡ್ತಾ ಇಲ್ಲ. ಇದೇ ಸಿಂಧೋಗಿ ಪಂಚಾಯತಿ ಅಲ್ಲ, ಉಜಳಿ ಪಂಚಾಯತಿ ಅಲ್ಲ, ಇಡೀ ರಾಜ್ಯದಲ್ಲಿ ಆ 5% ಎಲ್ಲ ಕೊಡ್ತಾ ಇಲ್ಲ. ಯಾಕಂತ ಕೇಳಿದ್ರೆ ಒಬ್ಬರಿಗೆ ಮಾತ್ರ ವೈಯಕ್ತಿಕ ಕೊಡಬಾರ್ದು ಅಂತೇಳಿ ಸರ್ಕಾರ ಆದೇಶ ಇದೆ. ಅದೇ ಒಂದು ನಮ್ಮ ಗುಂಪನ್ನು ಕಟ್ಟಿಕೊಂಡು ಹೋದಾಗ ಆ ಗುಂಪಿನ ವತಿಯಿಂದ ಕೇಳಿದಾಗ ಯಾವುದೇ ಯಾಕೆ ಆಗ್ಲಕ್ಕ ಇಂಥದ್ದು ನಾವು ಮಾಡ್ತೀವಿ ನಮ್ಮ ಸಂಘಕ್ಕ ಇಷ್ಟನ್ನು ಕೊಡ್ರಿ ಅಂದಾಗ ಅವರು ಸರಳ ರೀತಿಯಿಂದ ಕರೆದು ನಮ್ಮ ಗುಂಪಲ್ಲಿ ಇಟ್ಟ ಎಲ್ಲಿ ಇರ್ತೈತೆ ಅಲ್ಲಿ ಬಂದು ಅಧಿಕಾರಿಗಳು ಕೊಡೋ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ.